ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಇದರ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಎಂಪಿಎಂ ಷಣ್ಮುಖಯ್ಯ, ರಾಜ್ಯ ಸಂಚಾಲಕರಾದ ಮಹಾಂತೇಶ ಹಿರೇಮಠ ಇವರುಗಳು ಮಹಾರಾಷ್ಟ್ರದ ಹುಟ್ಟ ಹೋರಾಟಗಾರರು, ಹಿರಿಯರು, ಭಾರತ ರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ಮಂಚದ ಪ್ರಮುಖರಾದ ಅಣ್ಣಾ ಹಜಾರೆ ಇವರ ಸಮಯ ಪಡೆದುಕೊಂಡು ಮಹಾರಾಷ್ಟ್ರದ ಅಹಮದನಗರದ ಹತ್ತಿರವಿರುವ ಅವರ ನಿವಾಸಕ್ಕೆ ತೆರಳಿ ಭೇಟಿಯಾಗಿ ಚರ್ಚಿಸಿ ಗೌರವಪೂರ್ವಕವಾಗಿ ಅವರನ್ನು ಸನ್ಮಾನಿಸಿ ಸತ್ಕರಿಸಿ ಗೌರವಿಸಿ ರಾಜ್ಯದ ಇಪ್ಪತ್ತಾರು ಸಾವಿರ ನಿವೃತ್ತ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಆಗಿರುವ ಅನ್ಯಾಯದ ಕುರಿತು ಹಾಗೂ ಈ ತನಕ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಲ್ಲಿ ನಡೆದು ಬಂದ ಹೋರಾಟದ ಹಾದಿಯನ್ನು ತಿಳಿಸಿ ವಿಶ್ರಾಂತ ಲೋಕಾಯುಕ್ತ ಅಧಿಕಾರಿಗಳಾದ ಸಂತೋಷ ಹೆಗಡೆಯವರ ಹೇಳಿ ಕಳುಹಿಸಿದ ಸಂದೇಶ ತಿಳಿಸಿದಾಗ, ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲವಿದೆ, ನೀವು ಯಾವಾಗ ಕರೆದರೂ ಬರುತ್ತೇನೆ, ನಿಮ್ಮ ಬೇಡಿಕೆ ಕುರಿತು ವಿಸ್ತೃತ ಲಿಖಿತ ಮಾಹಿತಿ ಕೊಡಿ, ನಾನು ನಿಮ್ಮ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಮಾತನಾಡುತ್ತೇನೆ ಎಂದು ಅಣ್ಣಾ ಹಜಾರೆಯವರು ಸ್ಪಂದಿಸಿ ಮಾತನಾಡಿದರು.
थांबवेल.
जोपर्यंत करून घेतो तोपर्यंत आता नव्वद वर्ष आले.
होय.
तो जोपर्यंत करून घेतो तोपर्यंत करत आहे.
तेच हेगडे साहेबांनी पण म्हणाले यांना, काल भेटलो होतो त्यांना, म्हणाले अण्णांना भेटलं तर सांगा मग.
हेगडे आता काय करतात?
काय नाही ना, त्यांना पण तसंच कोणी आले त्यांना गाईड करायचं.
गाईड करतात.
हो.
बरं, चांगला माणूस.
हम्म.
आमच्यावर बरेच दिवस.
होय, होते म्हणून सांगितले ना, आणि आम्ही पाहिलेलं आहे टीव्ही मध्ये आपण.
बरं, चांगला.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮುಂದಿನ ಮಹತ್ವದ ನಡೆ ಕುರಿತು ಮಂಗಳವಾರ ಬೆಳಗಾವಿಯಲ್ಲಿ ಉನ್ನತ ಸಮಿತಿಯ ಸಭೆ ನಡೆಯಲಿದೆ. ಸಭೆಯ ಅಧ್ಯಕ್ಷತೆಯನ್ನು ಷಣ್ಮುಖಯ್ಯನವರು ವಹಿಸುವರು. ಅಶೋಕ್ ಸಜ್ಜನ್, ಎಸ್ಜಿ ಬಿಸರೊಟ್ಟಿ, ವಿಜಯ ಅಣಜಿ, ಶಂಕರ ಹೂಗಾರ, ಮಹಾಂತೇಶ ಹಿರೇಮಠ, ಎಸ್ಪಿ ಪಾಟೀಲ, ಎಸ್ಜಿ ಸಿದ್ನಾಳ, ಅರ್ಜುನ ಸೊಂಟಕ್ಕಿ, ವರ್ಧಮಾನ ಮಾರಗನಕೊಪ್ಪ, ಶಂಕರ ಸೊಂಟಕ್ಕಿ ಸಭೆಯಲ್ಲಿ ಉಪಸ್ಥಿತರಿರುವರು ಎಂದು ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಅಶೋಕ್ ಸಜ್ಜನ್ ತಿಳಿಸಿದ್ದಾರೆ.